ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತವನ್ನು ಆಳಿದಂತಹ ಪ್ರಮುಖ ರಾಜವಂಶಗಳು ಮತ್ತು ಅವುಗಳ ಸ್ಥಾಪಕರು ಮತ್ತು ಇನ್ನಿತರ ಪ್ರಮುಖ ಅಂಶಗಳ ಬಗ್ಗೆ ಚರ್ಚೆ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಭಾರತವನ್ನು ಆಳಿದ ಪ್ರಮುಖ ಇಪ್ಪತ್ತೆರಡು ರಾಜವಂಶಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, ಗುಲಾಮಿ ವಂಶದ ಸ್ಥಾಪಕರು ಯಾರು? ನೋಡಿ, ಇಲ್ಲಿ ಗುಲಾಮಿ ವಂಶದ ಸ್ಥಾಪಕರು ಯಾರು ಅಂತ ಕೇಳಿದಾಗ ಕುತ್ಬುದ್ದೀನ್ ಐಬಕ್ ಎನ್ನುವಂತಹ ಉತ್ತರ ಸಾಮಾನ್ಯವಾಗಿ ಬರುತ್ತೆ. ಆದರೆ ಗುಲಾಮಿ ವಂಶದ ನಿಜವಾದ ಸ್ಥಾಪಕ ಯಾರು? ನಿಜವಾದ ಸ್ಥಾಪಕ ಯಾರು, ರಿಯಲ್ ಫೌಂಡರ್ ಯಾರು ಅಂತ ಕೇಳಿದಾಗ ಉತ್ತರ ಇಲ್ತಮಶ್ ಬರುತ್ತೆ. Option A is the right answer, Iltutmish. ಈತ ಗುಲಾಮಿ ವಂಶದ ನಿಜವಾದ ಸ್ಥಾಪಕ ಅಂತೇಳಿ ಹೇಳ್ತಾರೆ. ಕುತ್ಬುದ್ದೀನ್ ಐಬಕ್ ಸಾವಿರದ ಇನ್ನೂರ ಹತ್ತರಲ್ಲಿ ಗುಲಾಮಿ ವಂಶವನ್ನು ಸ್ಥಾಪನೆ ಮಾಡ್ತಾನಾದರೂ ಕೂಡ ಗುಲಾಮಿ ವಂಶಕ್ಕೆ ಒಂದು ಸರಿಯಾದ ರೂಪುರೇಷೆಯನ್ನು ಕೊಟ್ಟಿದ್ದು ಇಲ್ತಮಶ್. ಮತ್ತು ಇಲ್ಲಿ ಕುತ್ಬುದ್ದೀನ್ ಐಬಕ್ ಮತ್ತು ಇಲ್ತಮಶ್ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ. ದೆಹಲಿಯಲ್ಲಿರುವಂಥ ಕುತುಬ್ ಮಿನಾರ್ ಇದೆಯಲ್ಲ, ಕುತುಬ್ ಮಿನಾರ್ ಇದರ ಸ್ಥಾಪನೆಯನ್ನ ಪ್ರಾರಂಭಿಸಿದ್ದು ಪ್ರಾರಂಭ ಮಾಡಿದ್ದು ಕುತ್ಬುದ್ದೀನ್ ಐಬಕ್. ಮತ್ತು ಈ ಕುತುಬ್ ಮಿನಾರ್ನ ಸಂಪೂರ್ಣ ಪೂರ್ಣಗೊಳಿಸಿದ್ದು, ಅದನ್ನು ಆ ಸ್ಟ್ರಕ್ಚರ್ನ ಕಂಪ್ಲೀಟ್ ಮಾಡಿದ್ದು ಯಾರು ಕೇಳಿದ್ರೆ ಇಲ್ತಮಶ್. ಸೊ ಈ ಸಾಮ್ರಾಜ್ಯ ಸ್ಥಾಪನೆಯ ವಿಷಯದಲ್ಲಿ ಮತ್ತು ಕುತುಬ್ ಮಿನಾರ್ ವಿಷಯದಲ್ಲಿ ಎರಡು ವಿಷಯದಲ್ಲಿ ಒಂದು ಹೋಲಿಕೆ ಆಗುವಂಥ ವಿಷಯ ಇದು. ಕುತುಬುದ್ದೀನ್ ಐಬಕ್ ಕುತುಬ್ ಮಿನಾರ್ನ ಪ್ರಾರಂಭ ಮಾಡಿದ್ರೆ ಈ ಇಲ್ತಮಶನ್ನ ಪೂರ್ಣಗೊಳಿಸ್ತಾನೆ. ಅದೇ ರೀತಿ ಗುಲಾಮಿ ವಂಶವನ್ನು ಸ್ಥಾಪನೆಗೆ ಒಂದು ಅಡಿಗಲ್ಲು ಹಾಕಿದ್ರೆ ನಿಜವಾದ ಸಂಸ್ಥಾಪಕ ಇಲ್ತಮಶ ಅಂತ ಕರೆಸ್ಕೊಳ್ತಾನೆ. ಖಿಲ್ಜಿ ವಂಶದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಜಲಾಲುದ್ದೀನ್ ಫಿರೋಜ್ ಖಿಲ್ಜಿ. ಜಲಾಲುದ್ದೀನ್ ಫಿರೋಜ್ ಖಿಲ್ಜಿ ಖಿಲ್ಜಿ ವಂಶದ ಸ್ಥಾಪಕರು. ಖಿಲ್ಜಿ ವಂಶ ಭಾರತವನ್ನು ಸಾವಿರದ ಇನ್ನೂರ ತೊಂಬತ್ತರಿಂದ ಸಾವಿರದ ಇನ್ನೂರ ತೊಂಬತ್ತಾರರವರೆಗೆ ಈ ಜಲಾಲುದ್ದೀನ್ ಖಿಲ್ಜಿ ಖಿಲ್ಜಿ ವಂಶದ ರಾಜನಾಗಿ ಆಳ್ವಿಕೆ ಮಾಡ್ತಾನೆ. ಜಲಾಲುದ್ದೀನ್ ಖಿಲ್ಜಿ ಮೂಲತಃ ಒಬ್ಬ ಸೈನಿಕನಾಗಿರ್ತಾನೆ. ಸೈನಿಕನಾಗಿದ್ದು ಆನಂತರ ಖಿಲ್ಜಿ ವಂಶದ ಸ್ಥಾಪನೆಯನ್ನ ಮಾಡ್ತಾನೆ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಚಂದ್ರಗುಪ್ತ ಮೌರ್ಯ. ಭಾರತವನ್ನು ಆಳಿದಂತಹ ಬಹಳ ದೊಡ್ಡ ಸಾಮ್ರಾಜ್ಯ ಮೌರ್ಯರು. ಮೌರ್ಯ ವಂಶದ ಸ್ಥಾಪಕರು ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ ಮುನ್ನೂರ ಇಪ್ಪತ್ತೊಂದು ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತೊಂದರಿಂದ ನೂರ ಎಂಬತ್ತೊಂಬತ್ತರವರೆಗೆ ಈ ಒಂದು ಮೌರ್ಯ ಸಾಮ್ರಾಜ್ಯ ಭಾರತವನ್ನು ಆಳ್ವಿಕೆ ಮಾಡುತ್ತೆ. ಒಟ್ಟು ನೂರ ಮೂವತ್ತೇಳು ವರ್ಷ ಮೌರ್ಯರು ಬಾ ಭಾರತವನ್ನು ಆಳಿದರು. ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣವಾದ ಪ್ರಮುಖ ವ್ಯಕ್ತಿ ಯಾರು ಕೇಳಿದ್ರೆ ಚಾಣಕ್ಯ ಅಥವಾ ಕೌಟಿಲ್ಯ. ಈತ ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿಯಾಗಿದ್ದ ಮತ್ತು ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗೆ ಈತ ಸ್ಫೂರ್ತಿಯನ್ನು ನೀಡಿದ್ದ. ಶುಂಗ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಪುಷ್ಯಮಿತ್ರ ಶುಂಗ. ಪುಷ್ಯಮಿತ್ರ ಶುಂಗ ಇದನ್ನಲ್ಲ, ಈತ ಶುಂಗ ಸಾಮ್ರಾಜ್ಯದ ಸ್ಥಾಪಕ. ಈ ಶುಂಗರ ಸಾಮ್ರಾಜ್ಯವನ್ನು ಪುಷ್ಯಮಿತ್ರ ಶುಂಗ ಕ್ರಿಸ್ತಪೂರ್ವ ನೂರ ಎಂಬತ್ತೇಳರಲ್ಲಿ ನೂರ ಎಂಬತ್ತೇಳರಲ್ಲಿ ಸ್ಥಾಪನೆ ಮಾಡ್ತಾನೆ. ನೂರ ಎಂಬತ್ತೇಳರಲ್ಲಿ ಪುಷ್ಯಮಿತ್ರ ಶುಂಗ ಶುಂಗ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಮೌರ್ಯರ ಕೊನೆಯ ದೊರೆ ಬೃಹದ್ರಥನನ್ನು ಸಾಯಿಸುವುದರ ಮೂಲಕ ಮೌರ್ಯರ ಕೊನೆಯ ದೊರೆ ಬೃಹದ್ರಥ ಬೃಹದ್ರಥನನ್ನು ಸಾಯಿಸಿ ಶುಂಗ ಸಾಮ್ರಾಜ್ಯವನ್ನು ಪುಷ್ಯಮಿತ್ರ ಶುಂಗ ಸ್ಥಾಪನೆ ಮಾಡ್ತಾನೆ. ಕಣ್ವ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ Vasudeva. Option C is the right answer. Kanva ಸಾಮ್ರಾಜ್ಯದ ಸ್ಥಾಪಕ ವಸುದೇವ. ವಸುದೇವ ಶುಂಗರ ಕೊನೆಯ ದೊರೆ, ಶುಂಗರ ಕೊನೆಯ ದೊರೆಯಾದಂತಹ ದೇವಭೂತಿಯನ್ನು ಸಾಯಿಸ್ತಾನೆ. ದೇವಭೂತಿಯನ್ನು ಸಾಯಿಸಿ ಕ್ರಿಸ್ತಪೂರ್ವ ಕ್ರಿಸ್ತಪೂರ್ವ ಎಪ್ಪತ್ತೈದರಲ್ಲಿ ಶುಂಗ ಸಾರಿ ಕಣ್ವ ವಂಶವನ್ನು ವಸುದೇವ ಸ್ಥಾಪನೆ ಮಾಡ್ತಾನೆ. ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ದಂತಿದುರ್ಗ. ದಂತಿದುರ್ಗ ರಾಷ್ಟ್ರಕೂಟ ವಂಶದ ಸ್ಥಾಪಕ. ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ, ರಾಷ್ಟ್ರಕೂಟ ಸಾಮ್ರಾಜ್ಯದ ಪ್ರಸಿದ್ಧ ಪ್ರಸಿದ್ಧ ದೊರೆ ಒಂದನೇ ಕೃಷ್ಣ. ಒಂದನೇ ಕೃಷ್ಣ. ಈತನ ಪ್ರಸಿದ್ಧಿಗೆ ಕಾರಣ ಏನು ಕೇಳಿದ್ರೆ ಈತ ಎಲ್ಲೋರದ ಕೈಲಾಸ ದೇವಾಲಯವನ್ನು ನಿರ್ಮಿಸ್ತಾನೆ. ಎಲ್ಲೋರದಲ್ಲಿರುವಂತಹ ವಿಶ್ವ ಪ್ರಸಿದ್ಧ ಕೈಲಾಸ ದೇವಾಲಯದ ನಿರ್ಮಾತೃ ಈತ. ದೇವಾಲಯವನ್ನು ನಿರ್ಮಿಸಿದ ಯಾರು? ಒಂದನೇ ಕೃಷ್ಣ. ಪಾಲ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸೊ ಪಾಲ ಸಾಮ್ರಾಜ್ಯದ ಸ್ಥಾಪಕರು Gopala. Option B is the right answer. Pala ಸಾಮ್ರಾಜ್ಯ ಸ್ಥಾಪಕ, ಈತನಿಗೆ ಒಂದನೇ ಗೋಪಾಲ ಗೌರ್ ಅಂತ ಕೂಡ ಕರೀತಾರೆ. ಒಂದನೇ ಗೋಪಾಲ ಗೌರ್ ಅಂತ ಕೂಡ ಕರೀತಾರೆ. ಈತ ನಾನೂರು ವರ್ಷ, ಈ ಪಾಲರು ಭಾರತವನ್ನ ನಾನೂರು ವರ್ಷ ಆಳ್ತಾರೆ. ನಾನೂರು ವರ್ಷ ಆಳಿದ್ರು. ಇವರ ಆಳ್ವಿಕೆಯ ಭೂಪ್ರದೇಶ ಯಾವುದು ಇತ್ತು ಕೇಳಿದ್ರೆ ಈಗಿನ ಬಂಗಾಳ ಮತ್ತು ಬಿಹಾರ.
ಸೇನಾ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ವಿಜಯಸೇನ. ಸೇನರು ಸಾಮ್ರಾಜ್ಯದ ಸ್ಥಾಪಕ ವಿಜಯಸೇನ. ವಿಜಯಸೇನನ್ನ real founder of Sena dynasty ಅಂತ ಕರೀತಾರೆ. Real founder of Sena dynasty, Sena ಸಾಮ್ರಾಜ್ಯದ ನಿಜವಾದ ಸಂಸ್ಥಾಪಕ ಅಂತ ಇದನ್ನ ಕರೀತಾರೆ. ಲೋಧಿ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಲೋಧಿ ಸಾಮ್ರಾಜ್ಯದ ಸ್ಥಾಪಕ ಬಹ್ಲೋಲ್ ಲೋಧಿ. ಸೊ ಲೋಧಿ ಸಾಮ್ರಾಜ್ಯದ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ. ಏನು ಕೇಳಿದ್ರೆ, ಈ ಲೋಧಿ ಸಾಮ್ರಾಜ್ಯ ಇದೆಯಲ್ಲ, ಇದು ದೆಹಲಿ ಸುಲ್ತಾನರ ಕೊನೆಯ ಮನೆತನ. ದೆಹಲಿ ಸುಲ್ತಾನರ ಲಾಸ್ಟ್ Dynasty ಇದು ಕೊನೆಯ ಮನೆತನ. ಲೋಧಿ ಸಾಮ್ರಾಜ್ಯ ಇದೆಯಲ್ಲ, ಲೋಧಿ ಸಾಮ್ರಾಜ್ಯವನ್ನ ಈತ ಸಾವಿರದ ನಾನ್ನೂರ ಐವತ್ತೊಂದರಲ್ಲಿ ಸ್ಥಾಪನೆ ಮಾಡ್ತಾನೆ. ಸಾವಿರದ ನಾನ್ನೂರ ಐವತ್ತೊಂದರಲ್ಲಿ ಬಹ್ಲೋಲ್ ಲೋಧಿ ಈ ಲೋಧಿ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ. ಈತ ಸೈಯದ್ ವಂಶವನ್ನ ಕೊನೆಗಾಣಿಸ್ತಾನೆ. ಸೈಯದ್ ವಂಶವನ್ನ ಸೋಲಿಸಿ ಲೋಧಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಸಂಗಮ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಪ್ರಶ್ನೆ ಈ ರೀತಿ ಕೂಡ ಕೇಳ್ಬೋದು ನೋಡಿ. ಸಂಗಮ ಸಾಮ್ರಾಜ್ಯ ಸ್ಥಾಪಕರು ಹರಿಹರ ಮತ್ತು ಬುಕ್ಕ. ನಾವು ವಿಸ್ತೃತವಾಗಿ ನೋಡ್ತಾ ಹೋದರೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಅಂತ ಇವ್ರನ್ನ ಕರಿತೀವಿ. ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಅಂತ ಕರಿ ಕರಿತೀವಿ ಸಾಮ್ರಾಜ್ಯ ಸ್ಥಾಪಕರು. ಸೊ ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ಐದು ಮನೆತನಗಳು ಬರ್ತವೆ. ಸಂಗಮ, ಸಾಳ್ವ, ತುಳುವ, ನಾಲ್ಕು ಮನೆತನಗಳು ಬರ್ತವೆ. ಸಂಗಮ, ಸಾಳ್ವ, ತುಳುವ, ಅರವೀಡು ಅಂತೇಳಿ. ಸೊ ಈ ವಿಜಯನಗರದ ಮೂಲ ಸಾಮ್ರಾಜ್ಯವಾದ ಸಂಗಮ ಸಾಮ್ರಾಜ್ಯ ಸ್ಥಾಪಕರು ಹರಿಹರ ಮತ್ತು ಬುಕ್ಕರಾಯ. ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ ಮತ್ತು ಒಂದನೇ ದೊರೆಯಾಗಿ ಒಂದನೇ ಬುಕ್ಕರಾಯ ಆಳ್ವಿಕೆ ಮಾಡ್ತಾನೆ. ಮೊಘಲ್ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಬಾಬರ್. ಬಾಬರ್ ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ. ಮೊಘಲರು ಭಾರತವನ್ನ ಇನ್ನೂರು ವರ್ಷ ಆಳಿದರು. ಇವರ ರಾಜಧಾನಿ ದೆಹಲಿಯಾಗಿತ್ತು ದೆಹಲಿಯಾಗಿತ್ತು. ಬಾಬರ್ ಮೊಘಲ್ ಸಾಮ್ರಾಜ್ಯವನ್ನು ಸಾವಿರದ ಐದುನೂರ ಇಪ್ಪತ್ತಾರರಲ್ಲಿ ಸ್ಥಾಪನೆ ಮಾಡ್ತಾನೆ.
ಸಾವಿರದ ಐದುನೂರ ಇಪ್ಪತ್ತಾರರಲ್ಲಿ ಮುಘಲ್ ಸಾಮ್ರಾಜ್ಯವನ್ನು ಬಾಬರ್ ಸ್ಥಾಪನೆ ಮಾಡ್ತಾನೆ. ಚೌಹಾನ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ Vasudeva Chauhana. Option B is the right answer. Chauhana ಸಾಮ್ರಾಜ್ಯದ ಸ್ಥಾಪಕ ವಸುದೇವ ಚೌ ಚೌಹಾನ. ಇವರು ಜೈಪುರದ ಸಾಂಬಾರ್ ಸರೋವರದ ಬಳಿ ಇವರ ಸಾಮ್ರಾಜ್ಯವನ್ನು ಕಟ್ತಾರೆ. ರಾಜಸ್ಥಾನದ ಜೈಪುರದ ಸಾಂಬಾರ್ ಸರೋವರದ ಬಳಿ ಇದರ ಬಳಿ ಇವರ ಸಾಮ್ರಾಜ್ಯವನ್ನು ಕಟ್ತಾರೆ, ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾರೆ. ಪರಮಾರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ Upendra Raja. Option C is the right answer. ಇವನಿಗೆ ಕೃಷ್ಣರಾಜ ಅಂತ ಕೂಡ ಕರೀತಾ ಇದ್ರು. ಕೃಷ್ಣರಾಜ ಅಥವಾ ಉಪೇಂದ್ರ ರಾಜ ಪರಮಾರ ವಂಶದ ಸ್ಥಾಪಕನಾಗಿದ್ದಾನೆ. ಕೃಷ್ಣರಾಜ ಅಥವಾ ಉಪೇಂದ್ರ ರಾಜ ಪರಮಾರ ವಂಶದ ಸ್ಥಾಪಕ. ಇವರು ನರ್ಮದಾ ನದಿ ತೀರದಲ್ಲಿ ನರ್ಮದಾ ನದಿ ತೀರದಲ್ಲಿ ಆಳ್ವಿಕೆಯನ್ನು ಮಾಡ್ತಾರೆ. ಇವರು ಕ್ರಿಸ್ತಶಕ ಒಂಬತ್ತನೇ ಶತಮಾನದಲ್ಲಿ ಆಳ್ವಿಕೆಯನ್ನು ಮಾಡಿದರು. ಸೋಲಂಕಿ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಮೂಲರಾಜ, ಒಂದನೇ ಮೂಲರಾಜ ಸೋಲಂಕಿ ಸಾಮ್ರಾಜ್ಯದ ಸ್ಥಾಪಕ ಒಂದನೇ ಮೂಲರಾಜ. ಸೊ ಇವರು ಸಾ ಒಂಬೈನೂರ ನಲವತ್ತೆರಡರಿಂದ ಒಂಬೈನೂರ ತೊಂಬತ್ತೈದರವರೆಗೆ ಆಳ್ವಿಕೆಯನ್ನು ಮಾಡಿದರು. ಚೋಳ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ Vijayalaya. Option A is the right answer. Gupta ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಶ್ರೀಗುಪ್ತ. ಶ್ರೀಗುಪ್ತ. ಗುಪ್ತರು ಭಾರತವನ್ನು ಕ್ರಿಸ್ತ ಪೂರ್ವ ಇನ್ನೂರ ಮೂವತ್ತರಿಂದ ಕ್ರಿಸ್ತ ಪೂರ್ವ ಅರವತ್ತರವರೆಗೆ ಆಳ್ವಿಕೆ ಮಾಡ್ತಾರೆ. ಇವರ ರಾಜಧಾನಿ ಪ್ರತಿಷ್ಠಾನಪುರ ಆಗಿತ್ತು. ಗುಪ್ತರ ರಾಜಧಾನಿ ಪ್ರತಿಷ್ಠಾನ ಅಥವಾ ಪ್ರತಿಷ್ಠಾನಪುರ ಆಗಿತ್ತು. ಇವರು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿ ಔರಂಗಾಬಾದ್ ಈ ಒಂದು ಪ್ರದೇಶವನ್ನು ಆಳ್ವಿಕೆ ಮಾಡಿದರು. ಶಾತವಾಹನ ಸಾಮ್ರಾಜ್ಯದ ಸ್ಥಾಪಕ ಯಾರು? ಸರಿಯಾದ ಉತ್ತರ Simuka. Option C is the right answer. Satavahana dynasty ಸ್ಥಾಪಕ ಈತ ಸಿಮುಕ. ಇವರು ಇನ್ನೂರ ಮೂವತ್ತರಿಂದ ಭಾರತವನ್ನು ಇನ್ನೂರ ಮೂವತ್ತರಿಂದ ಬಿ ಸಿ ಕ್ರಿಸ್ತಪೂರ್ವ ಇನ್ನೂರ ಮೂವತ್ತರಿಂದ ಕ್ರಿಸ್ತಪೂರ್ವ ಅರವತ್ತರವರೆಗೆ ಭಾರತವನ್ನು ಆಳ್ವಿಕೆ ಮಾಡ್ತಾರೆ.
ಸಾರಿ, ಇವರ ರಾಜಧಾನಿ ಪ್ರತಿಷ್ಠಾನ ಆಗಿತ್ತು. ಪ್ರತಿಷ್ಠಾನ ಇವರ ರಾಜಧಾನಿ ಆಗಿತ್ತು, ಗುಪ್ತರದ್ದಲ್ಲ, ನೆನಪಿರಲಿ. ಹರ್ಯಂಕ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ Bimbisara. Option B is the right answer. ಇವರು ಕ್ರಿಸ್ತ ಪೂರ್ವ ಬಿಂಬಿಸಾರ ಕ್ರಿಸ್ತ ಪೂರ್ವ ಐನೂರ ನಲವತ್ನಾಲ್ಕರಲ್ಲಿ ಹರ್ಯಂಕ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಇವರ ರಾಜಧಾನಿ ರಾಜಗೃಹವಾಗಿತ್ತು. ನಂದ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ Mahapadmananda. Option B is the right answer. Tughlaq ಸಾಮ್ರಾಜ್ಯದ ಸ್ಥಾಪಕರು ಯಾರು? ತುಘಲಕ್ ಸಾಮ್ರಾಜ್ಯದ ಸ್ಥಾಪಕರು ಯಾರು ಕೇಳಿದ್ರೆ ಸರಿಯಾದ ಉತ್ತರ Ghiyasuddin Tughlaq. Option C is the right answer. Tughlaq ಸಾಮ್ರಾಜ್ಯವನ್ನು ಭಾರತದಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತರಿಂದ ಸಾವಿರದ ನಾನ್ನೂರ ಹದಿನಾಲ್ಕರವರೆಗೆ ಆಳ್ವಿಕೆ ಮಾಡಿದರು. ಶಿಶುನಾಗ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಶಿಶುನಾಗನೇ ಶಿಶುನಾಗ ಸಾಮ್ರಾಜ್ಯದ ಸ್ಥಾಪಕ. Option D is the right answer. ಇವರ ರಾಜಧಾನಿ ವೈಶಾಲಿ. ಕುಶಾನ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಕುಜಲ ಕಡ್ಫೀಸಸ್. ಕುಜಲ ಕಡ್ಫೀಸಸ್ ಕುಶಾನ ಸಾಮ್ರಾಜ್ಯದ ಸ್ಥಾಪಕ. ಕುಶಾನರ ಕಾಲದಲ್ಲಿ ಒಂದು ಮಹತ್ವಪೂರ್ಣ ಘಟನೆ ಘಟಿಸುತ್ತೆ. ಏನು ಕೇಳಿದ್ರೆ ಕುಶಾನ ಕಾಲದಲ್ಲಿ ನಾಲ್ಕನೇ ಬೌದ್ಧ ಮಹಾಸಮ್ಮೇಳನ ನಡೆಯುತ್ತೆ. ಬೌದ್ಧರ ನಾಲ್ಕನೇ ಮಹಾಸಮ್ಮೇಳನ ನಡೆಯುತ್ತೆ. ಇದು ಎಲ್ಲಿ ನಡೆಯುತ್ತೆ ಕೇಳಿದ್ರೆ ಕಾಶ್ಮೀರದ ಕುಂಡಲವನದಲ್ಲಿ. ಮತ್ತು ಇದರ ಅಧ್ಯಕ್ಷತೆ ವಹಿಸಿಕೊಂಡಿದ್ದವರು ವಸುಮಿತ್ರ. ಸ್ನೇಹಿತರೆ, ಇದಿಷ್ಟು ಪ್ರಮುಖ ಭಾರತವನ್ನು ಆಳಿದಂತಹ ಪ್ರಮುಖ ಸಾಮ್ರಾಜ್ಯಗಳು ಮತ್ತು ಅದರ ನಿರ್ಮಾತೃಗಳು. ಸ್ನೇಹಿತರೆ, ಮುಂಬರುವಂತಹ ಎಲ್ಲ ಪರೀಕ್ಷೆಗಳಿಗಾಗಿ T E T, P C exam, teachers exam, S T A ಮತ್ತು ಎಫ್ ಡಿ ಎ ಎಕ್ಸಾಮಿಗಾಗಿ ನಮ್ಮ ಚಾನಲಲ್ಲಿ ವಿಶೇಷವಾದ ಸರಣಿಗಳನ್ನು ಕೊಡ್ತಾ ಇದ್ದೀವಿ. ಈ ಸರಣಿಯಲ್ಲಿ ಇತಿಹಾಸ, history, geography, constitution, science, economics ಈ ಸರಣಿಯನ್ನು ಕೊಡ್ತಾ ಇದ್ದೀವಿ. ಈ ಸರಣಿಯ ವಿಶೇಷತೆ ಏನು ಕೇಳಿದ್ರೆ ಆರರಿಂದ ಹನ್ನೆರಡನೇ ತರಗತಿಯ ಸರ್ಕಾರಿ ಪುಸ್ತಕಗಳ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ನ ಸಾಲ್ವ್ ಮಾಡ್ತಾ ಇದ್ದೀವಿ. ಈ ಎಲ್ಲ ಸರಣಿಗಳ ಸದುಪಯೋಗ ಮಾಡ್ಕೊಳ್ಳಿ. ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದರ complete current affairs, monthly wise current affairs ಕೂಡ ನಮ್ಮ ಚಾನಲಲ್ಲಿ ಲಭ್ಯ ಇದೆ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.